ನಮ್ಮ ಗಿಫ್ಟೆಡ್ MP Gautam sir ಅವರು KPCC ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಕ್ಕೆ ಹೆಚ್ಗೊಲ್ಲಹಳ್ಳಿ ಪಂಚಾಯತಿ ಪರವಾಗಿ ಮತ್ತು MULBAGAL ತಾಲೂಕಿನ ಪರವಾಗಿ ಹೂವಿನ ಅರ್ಪಿಸಿ ಅವರಿಗೆ ಸುಸ್ವಾಗತ ಕೋರ್ತಾ ಇದ್ದೀವಿ, ಅಭಿನಂದನೆಗಳು ಕೋರ್ತಾ ಇದ್ದೀವಿ.
ಪಂಚಾಯತ್.
ನೋಡಿ, KPCC ಪ್ರಧಾನ ಕಾರ್ಯದರ್ಶಿಗಳಾಗಿ ಆಗಿದ್ದಕ್ಕೆ.
ನಮ್ಮ KV ಗೌತಮಣ್ಣ ಅವರಿಗೆ ಕರ್ನಾಟಕ ಪ್ರದೇಶ ಪದಾಧಿಕಾರಿಗಳಾಗಿ ಅವರಿಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ. ಅವರಿನ್ನ ಒಳ್ಳೆ ಮುಂಚೆ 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 ಇನ್ನ ಒಳ್ಳೆ ಸ್ಥಾನ ಕೊಡಬೇಕು. ಮುಂದಿನ MP election ಅಲ್ಲಿ ನಾವು ಇನ್ನ ಕಷ್ಟಪಟ್ಟು ನೆಕ್ಸ್ಟ್ ಟೈಮ್ ಅವ್ರನ್ನ ಜಯ ಭಾರತ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಸದಾ ದುಡಿದು ಅಂತ ಹೇಳ್ಬಿಟ್ಟು ಈ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. Thank you.
2024ರ MP candidate ಆದಂಥ ಗೌತಮ್ ಸರ್ ಅವರನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿ ಮತ್ತು ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಯನ್ನಾಗಿ ಸಹ ನೇಮಕ ಮಾಡಿದ್ದಾರೆ. ಈ ತಾಲೂಕಿನ ಕಾಂಗ್ರೆಸ್ ಪರವಾಗಿ, ಎಲ್ಲ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.